ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕೌರವರ ಜನನದ ಬಗ್ಗೆ ತಿಳ್ಕೊಳ್ಳೋಣ. ಕೌರವರ ಜನನ. ಕಾಡಿನಲ್ಲಿ ಕುಂತಿಗೆ ಮಗು ಜನಿಸಿತು ಅನ್ನುವಂಥ ಸುದ್ದಿ ಗಾಂಧಾರಿಗೆ ತಿಳಿದ ತಕ್ಷಣ ಆಕೆಗೆ ತುಂಬ ಹೊಟ್ಟೆ ಕಿಚ್ಚು ಉಂಟಾಗತ್ತೆ. ತನಗಿನ್ನೂ ಸಂತಾನ ಭಾಗ್ಯ ಇಲ್ವಲ್ಲ, ಕುಂತಿಗೆ ಮಗು ಜನಿಸಿದ್ರೆ ಈ ರಾಜ್ಯವನ್ನೆಲ್ಲ ತನ್ನ ಮಕ್ಕಳಿಗೆ ವಹಿಸ್ಬೇಕಾಗತ್ತಲ್ಲ ಅಂತ ಹೇಳಿ ಅವಳು ದುಃಖಕ್ಕೆ ಒಳಗಾಗ್ತಾಳೆ. ಗಾಂಧಾರಿ ದುಃಖಿಸ್ತಾ ಇರುವಂಥದ್ದನ್ನ ನೋಡಿದ ತನ್ನ ಪತಿ ಧೃತರಾಷ್ಟ್ರರು ಸಹ ಏನ್ ಮಾಡ್ತಾರೆ, ದುಃಖಿಸ್ತಾರೆ, ದುಃಖಕ್ಕೆ ಒಳಗಾಗ್ತಾರೆ. ಏನು ಮಾಡೋದು, ಏನು ನಿರ್ಧಾರವನ್ನ ಕೈಗೊಳ್ಳೋದು ಅಂತ ಹೇಳಿ ಯೋಚನೆ ಮಾಡಿ ತನ್ನ ದೊಡ್ಡಪ್ಪನಾದಂತಹ ಭೀಷ್ಮಾಚಾರ್ಯರ ಬಳಿಗೆ ಬರ್ತಾರೆ. ಭೀಷ್ಮಾಚಾರ್ಯರ ಬಳಿಗೆ ಬಂದು ತನ್ನ ಮನಸ್ಸಿನಲ್ಲಿರುವಂತಹ ಎಲ್ಲ ಸಂಕಟವನ್ನ ಹೇಳ್ಕೋತಾರೆ. ಮತ್ತೆ ಸ್ವಲ್ಪ ಸಮಯದ ನಂತರ ಭೀಷ್ಮಾಚಾರ್ಯರು ಇದನ್ನೆಲ್ಲವನ್ನ ಕೇಳಿ ತಿಳ್ಕೊಂಡು ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿ ಏನು ನಿರ್ಧಾರವನ್ನ ಕೈಗೊಳ್ಬೋದು ಇದಕ್ಕೆ ಅಂತ ಯೋಚನೆ ಮಾಡ್ತಾರೆ. ಅರಮನೆಗೆ ವೇದವ್ಯಾಸರನ್ನ ಕರೆಸ್ತಾರೆ. ವೇದವ್ಯಾಸರು ಬಂದು ಯೋಚನೆ ಮಾಡಿ ಹೇಳ್ತಾರೆ, ಸೊ ತಾಯಿ, ನೀನು ಏನು ಯೋಚನೆ ಮಾಡಬೇಡ, ಖಂಡಿತವಾಗ್ಲೂ ನಿನಗೆ ಮಗು ಜನಿಸುತ್ತೆ, ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಷ್ಟೇ ಅಂತ ಹೇಳಿ ಅರಮನೆಯಿಂದ ಹೋಗ್ತಾರೆ. ಕೆಲವು ದಿನಗಳು ಕಳೆಯುತ್ತೆ. ಕೆಲವು ದಿನಗಳ ಆದಮೇಲೆ ಗಾಂಧಾರಿ ಗರ್ಭವತಿ ಆಗ್ತಾಳೆ. ನವಮಾಸಗಳು ಕಳೆಯುತ್ತೆ. 9 ತಿಂಗಳು ಕಳೆದ್ರೂ ಗಾಂಧಾರಿಗೆ ಪ್ರಸವ ಆಗೋದಿಲ್ಲ. ಮತ್ತೆ ಗಾಂಧಾರಿಗೆ ಆತಂಕ ಉಂಟಾಗುತ್ತೆ. ಅಲ್ಲಿ ನೋಡಿದ್ರೆ ಕಾಡಿನಲ್ಲಿ ಕುಂತಿಯ ಮಕ್ಕಳು ಬೆಳೀತಾ ಇದ್ದಾರೆ. ಈ ಸುದ್ದಿಯನ್ನ ಕೇಳಿ ಗಾಂಧಾರಿಗೆ ಇನ್ನಷ್ಟು ಆತಂಕ ಹೆಚ್ಚಾಗುತ್ತೆ. ಆ ಆತಂಕದಿಂದ ಅವಳು ಏನು ಮಾಡ್ತಾಳೆ ಅಂದ್ರೆ, ತನ್ನ ಗರ್ಭವನ್ನ ಏನ್ ಮಾಡ್ತಾಳೆ, ಗುದ್ದುಕೊಂತಾಳೆ. ತನ್ನ ಗರ್ಭವನ್ನ ಗುದ್ದುಕೊಂಡಂತ ಸಂದರ್ಭದಲ್ಲಿ ಉದರದಲ್ಲಿರುವಂತಹ ಪಿಂಡಗಳು ನೆಲಕ್ಕೆ ಉರುಳುತ್ತೆ. ಆ ಪಿಂಡಗಳೆಲ್ಲ ನೆಲದಲ್ಲಿ ಚೆಲ್ಲಾಡ್ತಾ ಇರುತ್ತೆ. ಸೊ ಇದನ್ನ ನೋಡಿ ಮತ್ತೆ ದುಃಖಿಸಿ ರೋದಿಸ್ತಾಳೆ. ಅಯ್ಯೋ, ತನ್ನ ಕರುಳಿನಲ್ಲಿರುವಂತಹ ಪಿಂಡಗಳು ಹೊರಗಡೆ ಬಂದ್ಬಿಟ್ಟಿದೆ ಅಂತ ಹೇಳಿ ದುಃಖಿಸ್ತಾಳೆ, ರೋದಿಸ್ತಾಳೆ. ಮತ್ತೆ ವೇದವ್ಯಾಸರು ಏನ್ ಮಾಡ್ತಾರೆ, ಅರಮನೆಗೆ ಬರ್ತಾರೆ. ಬಂದು ಮತ್ತೆ ಗಾಂಧಾರಿಯನ್ನ ಸಂತೈಸ್ತಾರೆ. ಯೋಚನೆ ಮಾಡಬೇಡ ತಾಯಿ ಅಂತ ಹೇಳಿ 100 ತುಪ್ಪದ ಗಡಿಗೆಗಳನ್ನ ತರಿಸ್ತಾರೆ. ಆ 100 ತುಪ್ಪದ ಗಡಿಗೆಗಳಿಗೆ ಒಂದೊಂದು ಆ ಒಂದು ಪಿಂಡ ಏನು ಕೆಳಗಡೆ ಬಿದ್ದಿರುವಂತಹ ಪಿಂಡಗಳನ್ನ ತೆಗೆದು ಆ ಒಂದು ಮಡಿಕೆಗೆ ಹಾಕ್ತಾರೆ. ಹಾಕಿ ಹೇಳ್ತಾರೆ, ತಾಯಿ, ಕೆಲವು ದಿನಗಳ ಕಳೆದ ಮೇಲೆ ಈ ತುಪ್ಪದ ಗಡಿಗೆಗಳನ್ನ ನೀನು ತೆಗಿ ಅಂತ ಹೇಳ್ತಾರೆ. ನಿನಗೆ 100 ಜನ ಗಂಡು ಮಕ್ಕಳು, ಒಂದು ಹೆಣ್ಣು ಮಗು ಅಂತ ಹೇಳಿ ವೇದವ್ಯಾಸರು ಮತ್ತೆ ಅರಮನೆಯಿಂದ ಹೊರಗೆ ಹೋಗ್ತಾರೆ. ಗಾಂಧಾರಿಗೆ ತುಂಬಾ ಖುಷಿಯಾಗೋಗುತ್ತೆ. ನನಗೆ 100 ಜನ ಗಂಡು ಮಕ್ಕಳು, ಕುಂತಿಗೆ 5 ಜನ ಗಂಡು ಮಕ್ಕಳು. ಕುಂತಿ ಕಾಡಿನಲ್ಲಿದ್ದಾಳೆ, ಅವರ ಮಕ್ಕಳು ಕಾಡಿನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈ ಎಲ್ಲ ರಾಜ್ಯಭಾರ ಯಾರಿಗೆ? ನನ್ನ ಮಕ್ಕಳಿಗೆ ಅಂತ ಹೇಳಿ ಅವಳು ಸಾಕಷ್ಟು ಸಂತೋಷವನ್ನ ಪಡ್ತಾಳೆ. ಕೆಲವು ದಿನಗಳ ಆದ್ಮೇಲೆ ವೇದವ್ಯಾಸರು ಹೇಳಿದ ರೀತಿಯಲ್ಲೇ ಮೊದಲು ಒಂದು ಮಡಕೆಯನ್ನ, ತುಪ್ಪದ ಗಡಿಗೆಯನ್ನ ಹೊಡಿತಾಳೆ. ಮೊದಲು ಜನಿಸಿದವನೇ ದುರ್ಯೋಧನ. ದುರ್ಯೋಧನ ಜನಿಸಿದ ತಕ್ಷಣ ಆಕಾಶದಲ್ಲೆಲ್ಲ ಪಕ್ಷಿಗಳ ಒಂದು ಚೀರಾಟ, ವಿಚಿತ್ರವಾಗಿ ಚೀರುವಂತಹ ಒಂದು ಶಬ್ದ ಕೇಳಿಸುತ್ತೆ. ಇದನ್ನ ನೋಡಿದಂತಹ ವಿದುರ ಏನೋ ಮುಂದೆ ಆಪತ್ತು ಕಾಣಿಸಿದೆ ಈ ರಾಜ್ಯಕ್ಕೆ ಅಂತ ಯೋಚನೆಯನ್ನ ಮಾಡ್ತಾನೆ. ಆ ಮಾತನ್ನ ತನ್ನ ಅಣ್ಣನ ಬಳಿ, ಧೃತರಾಷ್ಟ್ರನ ಬಳಿ ಹೇಳ್ತಾನೆ. ಆದ್ರೆ ಪಿತೃ ವಾತ್ಸಲ್ಯ ಅನ್ನುವಂಥದ್ದು ಆ ಒಂದು ಎಲ್ಲವನ್ನ ಮರೆ ಮಾಚುತ್ತೆ. ಈ ರೀತಿಯಾಗಿ ಕೌರವರ ಜನನ ಆಗುತ್ತೆ.